ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊತೀನಿ ದೋಸ್ತರ. ಇವತ್ತಿನ ವಿಡಿಯೋದಾಗ ನಾನು ನಿಮ್ಗೆ ಏನು ತಿಳಿಸ್ಕೊಡತ್ತೀನಪ್ಪ ಅಂತಂದ್ರೆ, ಒಂದು ಫೈಟರ್ ಟಗರ್ ಮರಿಗಳನ್ನ ಸಾಕಾಣಿಕೆ ಮಾಡಿ ಹೆಂಗ ನಾವು ಒಂದು ಜಾಸ್ತಿ ದುಡ್ಡನ್ನ ಸಂಪಾದನೆ ಮಾಡ್ಬೋದು ಅಂತೇಳಿ ದೋಸ್ತರ.
ದೋಸ್ತರ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಾದ್ರೆ ನಮ್ಮಲ್ಲಿ ಸಿಗ್ತಾವೆ. ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಕುರಿ ಕೂದಲ ಕಟ್ ಮಾಡೋ ಮಷಿನ ಆರ್ಡರ್ ಮಾಡ್ಕೊಳ್ರಿ.
ಒಂದು ಫೈಟರ್ ಟಗರ್ ಮರಿಗಳನ್ನ ಸಾಕಾಣಿಕೆ ಮಾಡಿ ಹೆಂಗ ನಾವು ಒಂದು ಜಾಸ್ತಿ ದುಡ್ಡನ್ನ ಸಂಪಾದನೆ ಮಾಡ್ಬೋದು ಅಂತೇಳಿ ದೋಸ್ತರ ನಾನು ಇಲ್ಲಿ ನಿಮ್ಗೆ ತಿಳಿಸ್ಕೊಡೋದನ್ನ ಜಸ್ಟ್ ಹತ್ತು ಮರಿಗಳನ್ನ ಸಂಪಾದ ಒಂದು ಸಾಕಾಣಿಕೆ ಮಾಡಿ ಒಂದು ಆರು ತಿಂಗಳ ಆದಾಯವನ್ನು ಎಷ್ಟು ತೆಗಿಬೋದು ಅಂತೇಳಿ. ಹೆವಿ ಆದಾಯ ಆಗುತ್ತೆ ಫೈಟರ್ ಮರಿ ಒಳಗೆ. ಯಾವ ರೀತಿ ಅಂತ ನೀವು ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಶುರು ಮಾಡೋದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗ ಬಾಜು ಬರೋ ಗಂಟೆ ಒತ್ತಿ ಎನಬಲ್ ಮಾಡ್ಕೊರಿ. ದೋಸ್ತರ, ಫೈಟರ್ ಮರಿ ಅಂತಂದ್ರೆ ಭಯಂಕರ ಒಂದು ಫೇಮಸ್ ಆಗಿರುವಂಥದ್ದು. ಯಾಕಪ್ಪ ಅಂತಂದ್ರೆ ಅದು ಜವಾರಿ ಮತ್ತು ಅದು ಒಳ್ಳೆ ತೂಕ ಬಂದು ಒಳ್ಳೆ ಚೆನ್ನಾಗಿ ಮೇಯ್ತಪ್ಪ ಅಂತಂದ್ರೆ ಅದರಷ್ಟು ಒಂದು ಬೇಡಿಕೆ ಇನ್ನೊಂದು ಯಾವುದೇ ಮರಿ ಇಲ್ಲ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಆ ಮರಿ ಒಂದು ಲುಕ್ಕು ಮತ್ತೊಂದು ಸೈಜ್ ಭಾಳ ಚೆನ್ನಾಗಿರ್ಬೇಕು. ಈಗ ಎಲ್ಲರೂ ಏನು ಮಾಡ್ತಾರಪ್ಪ ಅಂತಂದ್ರೆ ನಮ್ಮ ಕಡೆ ಒಂದು ಶೋಕಿಗೆ ಬೆಲೆ ಜಾಸ್ತಿ. ಆ ಫೈಟರ್ ಮರಿ ಅಂದ್ರೆ ಕರೆ ಮರಿ ಏನೈತಲ್ಲ, ಶೋಕಿ ಇತ್ತಪ್ಪ ಅಂದ್ರೆ ಅದಕ್ಕೆ ಹೆವಿ ಬೆಲೆ ಜಾಸ್ತಿ. ಬಟ್ ಕೆಲವೊಬ್ಬರಿಗೆ ಅದು ಗೊತ್ತಿಲ್ಲ. ಬಟ್ ನಾ ಏನು ಹೇಳ್ತೀನಪ್ಪ ಅಂತಂದ್ರೆ ಇದನ್ನ ನಾ ಹೇಳೋದನ್ನ ನೋಡಿಕೊಂಡು ನೀವು ದಯವಿಟ್ಟು ನೀವು ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತೀನಿ. ಈ ಒಂದು ಫೈಟರ್ ಮರಿ ಒಳಗೆ ನಿಮ್ಮ ನಿಮ್ಮ ಒಂದು ಏರಿಯಾದೊಳಗೆ ಅದು ಡಿಮ್ಯಾಂಡ್ ಇತ್ತಂದ್ರೆ ನೀವು ಮಾಡ್ಕೋರಿ. ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂದ್ರೆ ಈ ಫೈಟರ್ ಮರಿ ಹನುಮಂತನ ಹೇಳಾಗತ್ತ ಅಂತ ತಡಿಯಪ್ಪ ಅಂತ ಹೇಳ್ಬಿಟ್ಟು ನೂರ್ ನೂರು ಫೈಟರ್ ಮರಿ ಹಾಕುವಂಥ ಸಾಧ್ಯತೆಗಳು ಭಾಳ ಇರ್ತವೆ. ಆ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಇದು ಯಾವ ರೀತಿ ಇರ್ಬೇಕಪ್ಪ ಅಂತಂದ್ರೆ ಒಂದು ಫೈಟರ್ ಮರಿನ ಸಾಕುದಿರಲಿ, ಒಂದು ಫೈಟರ್ ಮರಿ ನೀವೇನನ್ನು ಸಾಕ್ತಿರಲ್ಲ ಆ ರೀತಿ ಒಂದು ಮಟನ್ ಪರ್ಪಸ್ಗೋಸ್ಕರ ಹತ್ತು ಮರಿ ಸಾಕಿದಷ್ಟು ಕೆಲಸ ಇದೆ ಈ ಫೈಟರ್ ಮರಿದು. ಹಂಗಾಗಿ ನಿಮ್ಮ ಒಂದು ಸ್ವಂತ ಉದ್ಯೋಗ, ಸ್ವಂತ ಒಂದು ಮಾರ್ಕೆಟ್ ನಾವು ಐತಿ ಮಾಡ್ತೀನಿ, ನಾನು ಸ್ವಂತ ಮಾರ್ಕೆಟ್ ಐತಿ, ಇಲ್ಲಿ ನಮ್ಮ ಕಡೆ ಮಾರ್ತೈತಿ, ಅವರೇಜ್ ಐತಿ ಅನ್ನೋ ಲೆಕ್ಕದ ನಿಮ್ಮ ಧೈರ್ಯ ಇದ್ರೆ ನೀವು ಮಾಡ್ಕೊಳ್ರಿ. ಬಟ್ ನಾವು ಇವಾಗ ಮಾಡ್ತಿರೋದನ್ನ ನಾ ಹೇಳತ್ತೆ ಅಂದ್ರೆ ನಾವೊಂದು ಮಾಡ್ತಾ ಇರೋದು ನಾನು ಖುದ್ದು ಗೊತ್ತಿರೋದು ಹೇಳತ್ತೀನಿ ನಿಮ್ಗೆ. ದೋಸ್ತರು ನೋಡ್ರಿ, ಒಂದು ವಿಷಯ ಹೇಳ್ಬಿಡ್ತೀನಿ ನಾನು. ಈ ಹತ್ತು ಮರಿ ನೀವು ತೊಗೊಂಡು ಬಂದ್ರಪ್ಪ ಅಂತಂದ್ರೆ ನೀವು ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಟಗರ್ ಮರಿಗಳಿಗೆ ಒಂದು ಹತ್ತೇ ಮರಿದು ಮಾಡ್ತೀನಿ ಅಂತಂದ್ರೆ ಒಂದು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗತ್ತೆ. ಅದು ಹೆಂಗಿರ್ಬೇಕು ಮರಿಗಳು, ಮರಿಗಳು ಲೆಂತ್ ಇರ್ಬೇಕು ರೀ, ಆಮೇಲೆ ಹೈಟ್ ಇರಬೇಕು. ಹೈಟ್ ಹೈಟ್ ಒಟ್ಟು ನೀವು ಒಂದು ಮರಿಗಳ ಚಾಯ್ಸಿಂಗ್ ಹೆಂಗಿರ್ಬೇಕಂದ್ರೆ ಒಂದು ಫೈಟರ್ ಮರಿದು ಸ್ಪೆಷಲಿ ಮರಿ ಕೊಂಬು ಭಯಂಕರ ಚೆನ್ನಾಗಿರ್ಬೇಕು. ಮತ್ತು ಕಿವಿ ಬಂದು ಜಾಸ್ತಿ ಉದ್ದ ಇರಬಾರ್ದು, ನಾರ್ಮಲ್ ಇದ್ದರೂ ನಡಿತೈತಿ. ಸಣ್ಣ ಕಿವಿ ಇದ್ದರೆ ಇನ್ನೂ ಬೇಡಿಕೆ. ಜವಾರಿ ಒಳಗಿರ್ಬೇಕು ವಿತ್ ನಿಮಗೆ ಮರಿ ಉದ್ದ ಇರಬೇಕು. ಬೀಸ ಅಂದ್ರೆ ಉದ್ದ ಬೀಸ, ಹೈಟಿ ಹಬ್ಬ ಬೀಸ ಇತ್ತಪ್ಪ ಅಂದ್ರೆ, ಹಬ್ಬ ಬೀಸ ಅಂದ್ರೆ ಒಂದು ಸ್ವಲ್ಪ ನೋಡೋಕೆ ಕಡಕ್ಕಾಗಿ ಉದ್ದ ಬೀಸ ಇದ್ದು ಲುಕ್ ಹೆವಿ ಇತ್ತಪ್ಪ ಅಂದ್ರೆ ನಿಮ್ಗೆ ಒಳ್ಳೆ ಒಂದು ಬೇಡಿಕೆ ಇರ್ತೈತೆ ಅದಕ್ಕೆ ಮುಂದೆ ನೀವು ಮಾರ್ಕೆಟಿಂಗ್ ಮಾಡ್ತೀನಿ ಅಂತಂದ್ರೆ. ಹಾಗಾಗಿ ಆ ಒಂದು ಆ ರೀತಿ ಒಂದು ಮೈ ಮರಿಗಳನ್ನ ಆಯ್ಕೆ ಮಾಡ್ಕೋಬೇಕು. ಆಯ್ಕೆ ಮಾಡ್ಕೊಂಡು ತೊಗೊಂಬಂದ್ರಪ್ಪ ಹೆಂಗಪ್ಪ ಅಂದ್ರೆ ಒಂದು ಹತ್ತು ಮರಿಗಳನ್ನ ತೊಗೊಂಬರ್ತೀರಿ, ಒಂದು ಒಂಬತ್ತು ಸಾವಿರ ಕೊಟ್ರಿ, ಒಂದು ಹತ್ತು ಸಾವಿರ ಕೊಟ್ರಿ, ಹನ್ನೊಂದು ಸಾವಿರ ಕೊಟ್ರಿ, ಎಲ್ಲ ಆವ್ರೇಜ್ ಬಂದು ನಿಮ್ಗೆ ಹತ್ತು ಸಾವಿರ ರೂಪಾಯಿ ಬಿತ್ತು ಅಂತ ನಾವು ಅನ್ಕೊಳ್ಳೋಣ. ಓಕೆ, ಹತ್ತು ಸಾವಿರ ರೂಪಾಯಿ ಬಿತ್ತಪ್ಪ ಅಂತಂದ್ರೆ ಆಮೇಲೆ ಆ ಒಂದು ನಾವು ಇನ್ವೆಸ್ಟ್ಮೆಂಟ್ ಮಾಡಿದ ಎಷ್ಟು ಹತ್ತು ಸಾವಿರ ರೂಪಾಯಿದಂಗೆ ಅಂದ್ರೆ ಒಂದು ಲಕ್ಷ ರೂಪಾಯಿ ಹತ್ತು ಮರಿಗೆ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ವಿ. ಅದಕ್ಕೊಂದು ತಿಂಗಳಿಗೆ ಖರ್ಚು ಎಷ್ಟು ಬರುತ್ತೆ ಅಂದ್ರೆ ಒಂದು ಮರಿಗೆ ನಾನು ಖುದ್ದು ನಾನು ಮಾಡಿರುವಂಥದ್ದು ಆರುನೂರು ರೂಪಾಯಿ ಒಂದು ಮರಿಗಳಿಗೆ ಒಂದು ಮರಿಗೆ ಬರ್ತೈತಿ. ಇದನ್ನು ನೀವು ಆರು ತಿಂಗಳು ಸಾಕಿದ್ರೆ ಹತ್ತು ಮರಿಗಳ ಖರ್ಚು ಮೂವತ್ತಾರು ಸಾವಿರ ರೂಪಾಯಿ ನಿಮಗೆ ಬರ್ತೈತಿ. ಆಮೇಲೆ ಇದನ್ನ ಹತ್ತು ತಿಂಗಳು ಮರಿ ನಿಮ್ಗೆ ಆಗಿರ್ತೈತಿ. ಈಗ ಆಲ್ರೆಡಿ ತರಬೇಕಾದ್ರೆ ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಮೂರು ತಿಂಗಳು ಇರ್ತೈತಿ. ಒಂದು ಆರು ತಿಂಗಳು ಸಾಕಿದ್ರೆ ಒಂಬತ್ತರಿಂದ ಹತ್ತು ತಿಂಗಳು ಮರಿ ನಿಮ್ಮ ಹತ್ರ ಇರ್ತೈತಿ. ಹತ್ತು ತಿಂಗಳ ಮರಿ ಅಂದಾಗ ನಿಮ್ಗೆ ಹಾವು ಹಾಲಲ್ಲಿ ಇರ್ತೈತೆ. ಹಾಲಲ್ಲಿ ಇತ್ತಪ್ಪ ಅಂದ್ರೆ ಒಳ್ಳೆ ಗಟ್ಟು ಮಸ್ತಾಗಿ ಚೆನ್ನಾಗಿ ಒಂದು ಮೈಕಡೆ ತುಂಬ್ಕೊಂಡಿರ್ತೈತಿ ಮರಿ. ಬಟ್ ಅಷ್ಟೇ ಒಂದು ಶ್ರದ್ಧೆಯಿಂದ ಸಾಕಬೇಕಾಗ್ತಿರ್ತೈತಿ ರೀ. ಅದಕ್ಕೆ ಕಾಳುಗಳು, ಅದೇ ರೀತಿಯಾಗಿ ವಿಟಮಿನ್ಸ್, ಟಾನಿಕ್ ಇವೆಲ್ಲ ಹಾಕಿದ್ರಪ್ಪ ಅಂದ್ರೆ ಮತ್ತೆ ಇಷ್ಟೆಲ್ಲ ಆಗೋದು. ಮತ್ತು ಹಂಗೆ ಸುಮ್ಮ ತೊಗೊಂಬಂದು ಕಾಸು ಕಟ್ಟಿದೆಪ್ಪ ಆಯ್ತಪ್ಪ ಆಯ್ತಪ್ಪ ಅಂದ್ರೆ ಆಗೋದಿಲ್ಲ ರೀ ಅದು. ಮತ್ತೆ ಹೇಳ್ತೀನಿ ಮೊದಲ ನಾನು ಕರೆಕ್ಟಾಗಿ ಸಾಕಬೇಕಾಗತ್ತೆ. ಅದಕ್ಕೆ ಅದ ಟ್ರೈನಿಂಗ್ ಇರ್ತೈತಿ, ಅದಕ್ಕೆ ಅದೊಂದು ಅನುಭವ ಇರ್ತೈತಿ. ಅದಿತ್ತಪ್ಪ ಅಂದ್ರೆ ನಿಮ್ಗೆ ಆಗತ್ತೆ. ಜಸ್ಟ್ ನಾನು ನಿಮ್ಗೆ ಉದಾಹರಣೆ ಕೊಡತ್ತೇನೆ. ಇದನ್ನೆಲ್ಲ ಹಾಕ್ಬೇಕು. ಹಾಕಿ ಆದ್ಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿರುವಂಥ ದುಡ್ಡು ಎಷ್ಟು? ಒಂದು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿ ಐತಿ. ಇಲ್ಲಿ ನೀವೇನು ಮಾಡ್ತೀರಪ್ಪ ಅಂತ ಟಾನಿಕ್ ಇದು ಎಲ್ಲ ಸೇರ್ಕೇಸಿ ಒಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ರೌಂಡ್ ಫಿಗರ್ ಮಾಡಿಬಿಡ್ರಿ. ಅಕಸ್ಮಾತ್ ಒಂದು ಮೆಡಿಸಿನ್ ಆಗಿರ್ಬೋದು, ಅಕಸ್ಮಾತ್ ಇದೆ ಲಿವರ್ ಟಾನಿಕ್ ಅದೆಲ್ಲ ಸೇರಿ
ದೋಸ್ತರ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಾದ್ರೆ ನಮ್ಮಲ್ಲಿ ಸಿಗ್ತಾವೆ. ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ. ಕುರಿ ಕೂದಲ ಕಟ್ ಮಾಡೋ ಮಷಿನ ಆರ್ಡರ್ ಮಾಡ್ಕೊಳ್ರಿ.
ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿ ನೀವು ಹಾಕಿರುವಂಥ ಇನ್ವೆಸ್ಟ್ಮೆಂಟ್ ಆಗ್ತೈತ್ರಿ. ಅಲ್ಲಿಗೆ ನೀವು ರಿಟರ್ನ್ ಒಂದು ಹತ್ತು ತಿಂಗಳ ಮರಿನ ಸೇಲಿಂಗ್ ಎಷ್ಟು ಮಾಡ್ಬೋದು ಅಂದರೆ ಇಪ್ಪತ್ತೈದು ಸಾವಿರ ರೂಪಾಯಿ ಕಡಿಮೆ ಅಂದರೂ ಆರು ತಿಂಗಳ ಸಾಕಾಣಿಕೆ ಮಾಡಿ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಸೇಲ್ ಮಾಡ್ಬೋದು. ಅಂದ್ರೆ ಅಲ್ಲೇ ನಿಮಗೆ ಒಂದು ಮರಿಯಿಂದ ಎಷ್ಟು ಉಳಿತು ನೋಡ್ರಿ ಆದಾಯ. ಆಲ್ಮೋಸ್ಟ್ ಒಂದು ಮರಿಲಿಂದ ನಿಮಗೆ ಹದಿನೈದು ಸಾವಿರ ರೂಪಾಯಿ ಇಲ್ಲಿ ನಿಮಗೆ ಉಳಿತಾಯ ಆಗ್ತೈತಿ. ಇಪ್ಪತ್ತ ಐದು ಸಾವಿರ ರೂಪಾಯಿ ಕೊಟ್ಟಿದ್ದು ಹತ್ತು ಸಾವಿರ, ಆಮೇಲೆ ಸೇಲ್ ಮಾಡೋದು ಎಷ್ಟು? ಇಪ್ಪತ್ತೈದು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ ನಿಮಗೆ ಉಳಿತಾಯ ಆಗ್ತೈತಿ. ಅದರೊಳಗೆ ನೀವು ಖರ್ಚು ತೆಗೀರಿ, ಒಂದು ಮರಿಗೆ ಆರು ಸಾವಿರ ರೂಪಾಯಿನ ತೆಗೆದ್ಬಿಡ್ರಿ. ಸಾರಿ, ಆರು ಸಾವಿರ ಅಲ್ರಿ, ಮೂವತ್ತಾರು ಸಾವಿರ ರೂಪಾಯಿನ ನೀವು ಲೆಸ್ ಮಾಡ್ಬೇಕಾಗುತ್ತೆ. ಎಷ್ಟ್ರಾಗಪ್ಪ ಅಂತಂದ್ರೆ ಒಂದು ಮೂವತ್ತಾರು ಸಾವಿರ ರೂಪಾಯಿ ಡಿವೈಡೆಡ್ ಬೈ ಹತ್ತು, ಮೂವತ್ತ ಆರು ಸಾವಿರ ಡಿವೈಡ್ ಬೈ ಹತ್ತು ಅಂದರೆ ಮೂವತ್ತಾರು ಸಾವಿರ ಡಿವೈಡೆಡ್ ಬೈ ಹತ್ತು, ಒಂದು ಮರಿಗೆ ಮೂರು ಸಾವಿರದ ಆರುನೂರು. ಇಪ್ಪತ್ತೈದು ಸಾವಿರ ರೂಪಾಯಿ ಒಳಗೆ ನೀವು ಮೂರು ಸಾವಿರದ ಆರುನೂರು ರೂಪಾಯಿ ಲೆಸ್ ಮಾಡಿದ್ರೆ ಇಪ್ಪತ್ತೊಂದು ಸಾವಿರ ರೂಪಾಯಿ, ಇಪ್ಪತ್ತೊಂದು ಸಾವಿರದ ನಾಲ್ಕುನೂರು ರೂಪಾಯಿ ನಿಮಗೆ ಅಲ್ಲಿ ಒಂದು ಮರಿಲಿಂದ ಬರ್ತೈತೆ. ಹಾಕಿರುವಂಥದ್ದೆಷ್ಟು? ಹತ್ತು ಸಾವಿರ ರೂಪಾಯಿ, ಹನ್ನೊಂದು ಸಾವಿರದ ನಾಲ್ಕುನೂರು ರೂಪಾಯಿ ನಿಮಗೆ ಉಳಿತೈತಿ, ಹೌದ್ರಿ? ಬಟ್ ನೀವು ಇಪ್ಪತ್ತೈದು ಸಾವಿರ ರೂಪಾಯಿ ಮರಿನ ಮಾರಿದ್ರೆ, ಅಕಸ್ಮಾತ್ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಮಾರಕ್ಕೆ ಆಗಿಲ್ಲ ಅಂತಂದ್ರು ಕೂಡ ನೀವು ಇಪ್ಪತ್ತೈದು ಸಾವಿರ ರೂಪಾಯಿಗೆ ಇದನ್ನು ಮಾರಿದ್ರಿ, ಮೂರು ಸಾವಿರದ ಆರುನೂರು ರೂಪಾಯಿ ನೀವು ಖರ್ಚನ್ನು ತೆಗೆದ್ರಿ, ನೀವು ಹಾಕಿದ್ದು ಹತ್ತು ಸಾವಿರ ರೂಪಾಯಿ ತೆಗೆದ್ರಿ, ಆಮೇಲೆ ಗುಣಿಸು ಹತ್ತು ಮರಿ ಅರವತ್ನಾಲ್ಕು ಸಾವಿರ ರೂಪಾಯಿ ನಿಮ್ಗೆ ಉಳಿತು. ಹೆಂಗಿದ್ರು ಇಷ್ಟು ಉಳಿತೈತೆ. ಬಟ್ ನೀವು ಹತ್ತೇ ಮರಿನ ಸಾಕ್ತೀರಿ. ಹತ್ತು ಮರಿ ಸಾಕ್ತಿರ್ಬೇಕಾದ್ರೆ ಇದನ್ನೆಲ್ಲ ನೀವು ಮಾಡ್ತಿರುವಂಥ ಕೆಲಸದ ಜೊತೆನ ಮರಿಗಳನ್ನ ಇದನ್ನು ಸಾಕೊಂಡಿರ್ತೀರಿ. ಅಂದ್ರೆ ಈಗ ನೋಡ್ಬೋದು, ಈ ಕಾಲೇಜ್ಗೆ ಹೋಗ್ತಿರ್ತೀರಿ, ಕಾಲೇಜ್ಗೆ ಹೋಗ್ಕೊಂತ ಇದ್ರದ್ದು ಏನು ಭಾಳ ಕೆಲಸ ಇರೋದಿಲ್ಲ ರೀ. ಕಾಲೇಜ್ಗೆ ಹೋಗ್ತಿರ್ತೀರಿ, ಫಸ್ಟ್ ತರಬೇಕಾದ್ರೆ ಒಂದು ಸ್ವಲ್ಪ ಕಷ್ಟ, ಆಮೇಲೆ ನಿಮ್ಮ ಶೆಡ್ಡಿಗೆ ಅದನ್ನು ಸೆಟ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಕಷ್ಟ. ಅದಾದ ಮೇಲೆ ನೀವು ಆರಾಮವಾಗಿ ಈ ಕಾಲೇಜ್ಗೆ ಹೋದ್ರಿ, ಬೆಳಗ್ಗೆ ಎಷ್ಟು ಗಂಟೆಗಪ್ಪ, ಒಂದು ಆಲ್ಮೋಸ್ಟ್ ಒಂದು ಐದು ಗಂಟೆಗೆ ಹೇಳ್ತೀರ ಅಂತ ಇಟ್ಕೊಳ್ರಿ. ಐದು ಗಂಟೆಗೆ ಎದ್ಕೇಶಿ ಒಂದು ಗಂಟೆ ಒಳಗೆಲ್ಲ ಕೆಲಸ ಮುಗಿದು ಬಿಡುತ್ತೆ. ಆರು ಗಂಟೆ ಒಳಗೆ ಮರಿ ಕೆಲಸ ಮುಗಿದು ಬಿಡುತ್ತೆ. ಮುಗಿದಾದ್ಮೇಲೆ ಮರಿನ ಫುಲ್ ಫಿನಿಶ್ ಮಾಡಿ ಮರಿದ ಅಲ್ಲಿ ಸ್ಟಾಪ್ ಮಾಡೋದು. ಆಮೇಲೆ ಮನೆಗೆ ಅವ್ವ ಇರ್ತಾರೆ, ಅಪ್ಪ ಇರ್ತಾರೆ, ಅವ್ರಿಗೆ ಹೇಳಿದೆ ಅವ್ವ ಏನೋ ಸ್ವಲ್ಪ ನೋಡ್ಕೊರವ, ಮೇವು ಕಟ್ಟವ ಅಂತೇಳಿ. ಓಕೆ, ಮೇವು ಕಟ್ತಾರೆ ಅವರು. ಆಯಿತು, ನೀವು ಹೋಗ್ರಿ ಕಾಲೇಜಿಗೆ, ಹಾರು ಹೋಗ್ರಿ, ಕೆಲಸಕ್ಕಾರ ಹೋಗ್ರಿ. ಆಮೇಲೆ ಆರಾಮ್ ಸರಿ ಸಂಜೆಗೆ ಒಂದು ನಾಲ್ಕೈದು ಗಂಟೆಗೆ ಬರ್ತೀರಿ. ನಾಲ್ಕೈದು ಗಂಟೆಗೆ ಬಂದ್ರಪ್ಪ ಅಂದ್ರೆ ಆಯಿತು, ಒಂದು ತಾಸಿನ ಕೆಲಸ ಆಯಿತು, ಮುಗೀತಿಷ್ಟ. ಮತ್ತು ಇನ್ನೊಂದು ಹೇಳ್ಬೇಕು, ಹಾಯ್ ಹಂಗನ್ರಿ ಹಿಂಗನ್ರಿ ಅಂತ ಕೇಳ್ತಾರೆ. ಅಂದ್ರೆ ಒಂದು ತಾಸೆ ಮುಗೀತು ಅಂದ್ರೆ ಫೈಟರ್ ಮರಿದು ಭಾಳ ಐತಿ, ಹೆವಿ ತ್ರಾಸ ಐತಿ. ಬಟ್ ನಾನು ನಿಮ್ಗೆ ಏನು ಹೇಳತ್ತೀನಿ ಅಂತ ಅಂದ್ರೆ, ಒಂದು ಮರಿ ಮೇಯ್ಸೋದು, ಓಪನ್ ಮರಿ ಏನು ಮೇಯ್ಸ್ತೀರಿ ನೋಡ್ರಿ, ಅದು ಭಾಳ ಕಷ್ಟ ಇರ್ತೈತಿ. ನಾಲ್ಕಲ್ ಮರಿ ಕಷ್ಟ ಇರ್ತೈತಿ, ಎರಡಲ್ ಮರಿ ಭಾಳ ಕಷ್ಟ ಇರ್ತೈತಿ. ಇದು ಹಾಲಲ್ ಮರಿ ಜೀರೋ ಹಲ್ ಮರಿ ಇರ್ತೈತಿ. ಇದ್ರ ತಲೆ ಒಳಗೆ ಯಾವುದೇ ರೀತಿಯಾದ ನಾನು ಫೈಟಿಂಗ್ ಮಾಡಬೇಕು, ಗುದ್ದಾಡಬೇಕು ಅಂತ ಇರುವುದಿಲ್ಲ. ಯಾಕಪ್ಪ ಅಂದ್ರೆ ಇದ್ರಾಗ ಒಂದೇ ಇರ್ತೈತಿ, ನಾನು ಹೊಡೆತು ಊಟ ಮಾಡಬೇಕು, ಕಂತಮ್ಮ ನಿದ್ದೆ ಮಾಡ್ಬೇಕಂತೇಳಿ. ಹಾಗಾಗಿ ಈ ರೀತಿ ನೀವು ರೂಢಿ ಕೊಟ್ರಪ್ಪ ಅಂದ್ರೆ ಯಾವುದೇ ರೀತಿ ಟೆನ್ಷನ್ ಇರಲ್ಲ. ಬೆಳಿಗ್ಗೆ ಒಂದು ತಾಸು, ಸಂಜೆಗೆ ಒಂದು ತಾಸು ನೀವು ವರ್ಕ್ ಮಾಡಿದ್ರೆ ಸಾಕು. ಆಮೇಲೆ ನಿಮ್ಮ ದಿನನಿತ್ಯ ಕೆಲಸಗಳನ್ನ ನೀವು ಮಾಡ್ಬೋದು. ನಿಮ್ಗೆ ಒಂಥರ ಸೈಡ್ ಎಫ್ ಟಿ ಹಂಗೆ ಸೈಡ್ ಬಿಸ್ನೆಸ್ ಥರ ಈ ಒಂದು ಕೆಲಸ ನಿಮ್ಗೆ ಆಗ್ತೈತಿ. ಒಂದು ಫೈಟರ್ ಒಂದು ಟಗರ್ ಮರಿದು ಕೆಲಸ ಇದು. ಅಂದ್ರೆ ಈಗ ಮಾರಾಟ ಮಾಡೋದು ಹೆಂಗೆ ಏನು ಅಂತ ಕೇಳೋದಾದ್ರೆ ಮಾರ್ಕೆಟಿಂಗ್ ಬಗ್ಗೆ ನಾನು ನಿಮ್ಗೆ ನನ್ನ ಹತ್ರ ಇರುವಂಥ ನಾಲೆಜನ್ನು ಕೊಡ್ತೀನಿ. ಇವಾಗ ಏನಪ್ಪ ಅಂತಂದ್ರೆ ಆಲ್ಮೋಸ್ಟು ಏನಪ್ಪ ಅಂದ್ರೆ ವಾಟ್ಸಪ್ ಗ್ರೂಪ್ಗಳು ಭಾಳ ಇರ್ತಾವೆ ರೀ, ಮತ್ತು ಕಣಗಳು ಭಾಳ ಇರ್ತವೆ. ಈಗ ಕಣದಾಗ ಅಂದ್ರೆ ನೀವು ಸ್ವಂತ ಮಾರ್ಕೆಟಿಂಗ್ ಮಾಡಿದ್ರಪ್ಪ ನಿಮ್ಗೆ ಆದಾಯ, ಮತ್ತು ಅಕಸ್ಮಾತ್ ನೀವು ಸ್ವಂತ ಮಾರ್ಕೆಟಿಂಗ್ ಮಾಡಲಿಲ್ಲಪ್ಪ ಅಂದ್ರೆ ನಿಮ್ಗೆ ಸ್ವಲ್ಪ ಕಡಿಮೆ ಆಗ್ತೈತಿ. ಈಗ ಸ್ವಂತ ಮಾರ್ಕೆಟ್ ಮಾಡೋದು ಹೆಂಗಪ್ಪ ಅಂತಂದ್ರೆ ನೋಡ್ರಿ, ಈಗ ನೋಡ್ರಿ ವ್ಯಾಪಾರಗಾರ ವ್ಯಾಪಾರ ಮಾಡೋರು ಏನು ಮಾಡ್ತಾರೆ ಅಂದ್ರೆ ನಿಮ್ಮ ಹತ್ರ ಹತ್ತು ಮರಿಗಳನ್ನ ತೊಗೊಂಡು ಹೋಗ್ತಾರೆ. ನಿಮ್ಮ ಫೈಟ್ರ್ ಮರಿ ಏನಿತ್ತಲ್ರಿ, ಕುಸ್ತಿ ಮರಿ, ಅವನ್ನ ಹತ್ತು ಮರಿನ ತೊಗೊಂಡು ಹೋಗ್ತಾರೆ. ತೊಗೊಂಡು ಎಲ್ಲಿ ಹೋಗ್ತಾರಪ್ಪ ಅಂದ್ರೆ ಅವರು ಇದೇ ರೀತಿ ಬಜಾರಿಗೆ ಹಾಕಿದ್ನು ಅಥವಾ ಯಾರೋ ಪರಿಚಯ ಗ್ರೂಪ್ ಗಿಪ್ ಎಲ್ಲ ಮಾಡ್ತಾರೆ. ಅವಾಗ ಅವ್ರು ಏನು ಮಾಡ್ತಾರೆ, ಒಂದೊಂದು ಮರಿನ ಮಾರಾಟ ಮಾಡ್ತಾರೆ. ಮಾಡಿ ಕ್ಯಾಶಿ ನಿಮ್ಮ ಇಪ್ಪತ್ತೈದು ಮರಿನ ಇಪ್ಪತ್ತೈದು ಸಾವಿರ ರೂಪಾಯಿ, ಒಂದು ಮರಿಲಿಂದ ಒಂದೊಂದು ಸಾವಿರ ರೂಪಾಯಿ ಆದಾಯವನ್ನು ಅವ್ರು ಪಡ್ಕೊಳ್ತಾರೆ. ಅದಕ್ಕೆ ನೀವೇನು ಮಾಡ್ಬೇಕು, ನೀವೇ ಸ್ವಂತ ಮಾರ್ಕೆಟ್ ಮಾಡೋದನ್ನ ಕಲಿಬೇಕು. ಹೆಂಗೆ ಸ್ವಂತ ಮಾರ್ಕೆಟ್ ಮಾಡೋದಪ್ಪ ಅಂತಂದ್ರೆ ನಿಮ್ಮ ಒಂದು ವಾಟ್ಸಪ್ ಗ್ರೂಪ್ ಇರ್ತಾವಲ್ಲ, ಮತ್ತು ಅದೇ ರೀತಿಯಾಗಿ ನಿಮ್ಮ ದೋಸ್ತರು ಇರ್ತಾರಲ್ಲ, ಅವರಿಗೆಲ್ಲ ಹೇಳ್ಬೇಕು. ಅದನ್ನು ಮಾರ್ಕೆಟಿಂಗ್ ಮಾಡ್ಬೇಕಂದ್ರೆ ಮೊದಲು ಬೇಕಾಗಿರೋದು ನಿಮಗೆ ಪ್ರಚಾರ ಬೇಕಾಗುತ್ತೆ. ಪ್ರಚಾರವನ್ನು ನೀವು ಮಾಡ್ಕೋಬೇಕು. ಈ ರೀತಿ ಫೈಟರ್ ಮರಿಗಳದು ಹತ್ತು ಮರಿಗಳು ಭಾಳ ಚೆನ್ನಾಗದವು, ಹಿಂಗೆ ಹಿಂಗೆಲ್ಲ ಪ್ರಚಾರ ಮಾಡ್ಬೇಕು. ಅವು ಮರಿ ಚೆನ್ನಾಗಿದವಪ್ಪ ಅಂತಂದ್ರೆ ಬರ್ತಾರ, ನೋಡ್ತಾರೆ, ಖುಷಿ ಪಟ್ಟು ಕಾಶಿ ಅವನ್ನ ತೊಗೊಂಡು ಹೋಗಿಬಿಡ್ತಾರೆ. ಇಪ್ಪತ್ತೈದು ಸಾವಿರಕ್ಕೆ ಹೋಗ್ಬೋದು, ಮೂವತ್ತು ಸಾವಿರಕ್ಕೆ ಹೋಗ್ಬೋದು, ಮೂವತ್ತೈದು ಸಾವಿರಕ್ಕೆ ಹೋಗ್ಬೋದು. ಯಾಕಪ್ಪ ಅಂದ್ರೆ ಅದಕ್ಕೆ ಬೆಲೆ ಇಲ್ಲ. ಯಾಕೆ ಬೆಲೆ ಇಲ್ಲ ಅಂತ ಅಂದ್ರೆ ಆ ಒಂದು ಮರಿ ಒಂದು ಒಂದು ಕುಸ್ತಿ ಮಾಡ್ತಂದ್ರೆ ಆ ಒಂದು ಮರಿಗೆ ಭಾಳ ಒಂದು ಡಿಮ್ಯಾಂಡ್. ಈಗ ನೋಡ್ಬೋದು, ಕುಸ್ತಿ ಮಾಡುವಂಥ ಮರಿಗಳು ಹತ್ತು ಲಕ್ಷ, ಆರು ಲಕ್ಷ. ಫಸ್ಟ್ ಫಸ್ಟ್ ಒಂದು ಬೆಟ್ಟದ ಹುಲಿ ಅಂತ ಒಂದು ಟಗರು ಮರಿ ಇತ್ತು. ಆ ಒಂದು ಟಗರು ಮರಿ ನಿಮಗೆ ನೀವು ನಂಬಿರ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಆಲ್ಮೋಸ್ಟ್ ಒಂದು ನನ್ನ ಪ್ರಕಾರ ಒಂದು ಆರು ಏಳು ವರ್ಷದ ಹಿಂದೆ ಐದು ಲಕ್ಷದ ಒಂದು ಸಾವಿರ ರೂಪಾಯಿನ ಒಂದು ರೂಪಾಯಿಗನ ಅದೊಂದು ಮರಿ ಸೇಲ್ ಆಗಿತ್ತು ಫಸ್ಟ್ ಮೊಟ್ಟ ಮೊದಲು. ಆಮೇಲೆ ಇವಾಗ ಆರು ಲಕ್ಷ, ಏಳು ಲಕ್ಷ, ಹತ್ತು ಲಕ್ಷ, ಹನ್ನೆರಡು ಲಕ್ಷ ಇವೆಲ್ಲ ಮಾಮೂಲಿ ಆಗಿಬಿಟ್ಟವು.
ದೋಸ್ತರ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಾದ್ರೆ ನಮ್ಮಲ್ಲಿ ಸಿಗ್ತಾವೆ. ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ. ಕುರಿ ಕೂದಲ ಕಟ್ ಮಾಡೋ ಮಷಿನ ಆರ್ಡರ್ ಮಾಡ್ಕೊಳ್ರಿ.
ಏನಪ್ಪ ಅಂತಂದ್ರೆ ಆ ಮರಿ ಒಂದು ಜಾಸ್ತಿ ಒಂದು ಆಟ ಆಡ್ತಾವೆ, ಸಿಟ್ಟು ಇತ್ತಂದ್ರೆ, ಭಾಳ ಒಂದು ಗರಂ ಆಗಿತ್ತಂದ್ರೆ ಆ ಒಂದು ಮರಿಗೆ ಜಾಸ್ತಿ ಬೇಡಿಕೆ ಇರ್ತೈತಿ. ಬಟ್ ಈ ಈ ಒಂದು ಬಿಸ್ನೆಸ್ನ ಮಾಡ್ರಿ ಅಂತ ಹೇಳತ್ತೀನಿ. ಅಂದ್ರೆ ಮಾಡ್ರಿ ಅಂತಂದ್ರೆ ನಿಮ್ಮ ಒಂದು ಬೆಲೆ, ನಿಮ್ಮ ಒಂದು ದಮ್ಮು, ನಿಮ್ಮೊಂದು ಒಂದು ಕೆಪಾಸಿಟಿ ಇತ್ತಂದ್ರೆ ನಾ ಸೇಲ್ ಮಾಡ್ತೀನಿ ಅನ್ನೋ ಇತ್ತಂದ್ರೆ, ನಾನು ಮೇಯಿಸ್ತೀನಿ ಅನ್ನೋ ಇತ್ತಂದ್ರೆ ಮಾಡ್ರಿ. ಸುಮ್ಮನೆ ಅದು ತೊಗೊಂಬಂದು ಕಾಶಿ ಯಾರೋ ಹೇಳಿದ್ರು ಈಗ ಹನುಮಂತನ ಹೇಳತ್ತನ ವಿಡಿಯೋದಾಗ ಕುಂತು ಅಂತೇಳಿ ಕಾಶಿ ನೀವು ತೊಗೊಂಬಂದು ಕಾಶಿ ಅವ್ನು ಸಾಕಿ ಆಮೇಲೆ ಲಾಸ್ಟಿಗೆ ಹನುಮಂತನ ಹೇಳ್ದ ನಾವು ಮಾಡಿದ್ವಿ, ನಾವು ಲಾಸ್ ಆದ್ವಿ ಮಾಡಕ್ಕೆ ಹೋಗ್ಬೇಡ್ರಿ. ಮೇಯ್ನ್ ಪಾಯಿಂಟ್ ಏನಪ್ಪ ಅಂತಂದ್ರೆ ಮರಿನ ತೊಗೊಂಬಂದ್ರೆ ಕರೆಕ್ಟಾಗಿ ಕ್ವಾಲಿಟಿಯಾಗಿ ಇಟ್ಕೋಬೇಕು, ಮರಿನ ಸ್ವಚ್ಛತೆಯಿಂದ ಇಟ್ಕೋಬೇಕು, ಕರೆಕ್ಟ್ ಫೀಡ್ ಕೊಡಬೇಕು ಟೈಮ್ ಟು ಟೈಮ್. ಇಲ್ಲಾಂದರೆ ತಂದು ಹೋಗಿದ್ರಪ್ಪ ಮನ್ಯಾಗ ಇಟ್ರಪ್ಪ ಅವಕ್ಕೆ ಕರೆಕ್ಟ್ ಫೀಡ್ ಹಾಕಲಿಲ್ಲ, ಕರೆಕ್ಟ್ ನೀರು ಕುಡಿಸ್ಲಿಲ್ಲ ಅಂದ್ರೆ ಲಾಸ್ಟ್ನೇಗೆ ನೀವು ಹತ್ತು ಸಾವಿರ ರೂಪಾಯಿ ತಂದಿರ್ತೀರಿ, ಆರು ತಿಂಗಳು ಬಿಟ್ಟು ಮಾರಕ್ಕೆ ಹೋದ್ರು ಅದೇ ಏಳು ಸಾವಿರ ಎಂಟು ಸಾವಿರ ಅದೇ ಹತ್ತು ಸಾವಿರ ರೂಪಾಯಿ ನೀವು ಕೊಡಬೇಕಾಗತ್ತೆ. ಓಕೆನಾ? ನಿಮ್ಮ ಕೈಯಿಂದ ಲಾಸ್ ಆಗಿರ್ತದೆ. ಹಾಗಾಗಿ ನಾನು ಹೇಳ್ತಿರೋದು ಇಷ್ಟು. ಬಟ್ ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂದ್ರೆ ಭಾಳಷ್ಟು ಜನ ಏನು ಮಾಡ್ತಾರೆ ಅಂದ್ರೆ ಈಗೇನು ಸೋಷಿಯಲ್ ಮೀಡಿಯಾ ಕೈಯಾಗ ಆಗಿಬಿಡತ್ತೆ, ಕೈಯಾಗ ಒಂದು ಹತ್ತು ಲಕ್ಷ, ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಇಕ್ತಿರ ರೊಕ್ಕ ಇರ್ತೈತಿ. ಈಗ ನೋಡ್ತಾರೆ ಹೌದಲ್ಲ ಕುರಿ ಸಾಕಾಣಿಕೆ ಮಾಡ್ಬೋದಲ್ಲ, ನಾನು ಒಳ್ಳೆ ಆದಾಯ ಬರುತ್ತೆ ಅಂತ ಹೇಳಿ ಏನು ಮಾಡ್ತಾರಪ್ಪ ಅಂತಂದ್ರೆ ಬಜಾರಿಗೆ ಹೋಗ್ತಾರ, ದೋಸ್ತರ ಹತ್ರ ಹೋಗ್ತಾರ, ಪಟ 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 ಮರಿನ ತೊಗೊಂಬರ್ತಾರೆ, ತೊಗೊಂಬಂದು ಕಾಸು ಹಾಕೊಂತಾರೆ. ಭಾಳಷ್ಟು ಜನ ಲಾಸ್ ಆಗಿಬಿಡ್ತಾರೆ. ಇರೋ ದುಡ್ಡು ನೀವು ಬ್ಯಾಂಕಿಗೆ ಇಟ್ಟರೆ ಸುಮ್ಮ ಎಫ್ ಡಿ ಗಿಫ್ಟಿ ಏನಾರು ಒಂದು ಬಡ್ಡಿ ಗಿಡ್ಡಿ ಬರ್ದಿರ್ತೈತಿ. ಅದು ಬಿಟ್ಟು ಕಾಸು ಈ ರೀತಿ ಏನೂ ಅನುಭವ ಇಲ್ಲಿರುವಂಥ ಒಂದು ಅನುಭವ ಇಲ್ಲದೆ ಇರುವಂತಹ ಒಂದು ಬಿಸ್ನೆಸ್ ಮ್ಯಾಗ ಇನ್ವೆಸ್ಟ್ಮೆಂಟ್ ಮಾಡಿ ಅದನ್ನು ಕಳ್ಕೊಳ್ಳೋದು ಭಾಳ ತಪ್ಪಾಕತಿ. ನಿಮ್ಮ ಹತ್ರ ಮೇನ್ ಬೇಕಾಗಿರೋದು ನಿಮ್ಗೆ ಅನುಭವ ರೀ. ಯಾಕಂದ್ರೆ ಫಸ್ಟು ನಾವು ಕೂಡ ಒಂದು ಅನುಭವ ಇಲ್ಲದೇ ಲಾಸ್ ಮಾಡ್ಕೊಂಡಿದ್ದೈತಿ. ನಿಮ್ಮ ಹತ್ರ ಒಂದು ಅನುಭವ ಇತ್ತಪ್ಪ ಅಂತಂದ್ರೆ ಇದ್ರೊಳಗೆ ಸಕ್ಸಸ್ಸನ್ನು ಕಾಣ್ಬೋದು. ಹತ್ತು ಮರಿಗಳನ್ನು ಒಂದು ಫೈಟರ್ ಮರಿ ಆಗಿರ್ಬೋದು, ಮತ್ತು ಅದರ ಲುಕ್ ಇದ್ದ ಮರಿಗಂತೂ ಎಲ್ಲಿದ್ದರೂ ನಿಮಗೆ ಬೇಡಿಕೆ ಇದ್ದೇ ಇರ್ತೈತಿ. ಈ ರೀತಿ ಮಾಡಿದ್ರೆ ನಿಮ್ಗೊಂದು ಒಳ್ಳೆಯ ಒಂದು ಬೇಡಿಕೆ ಬೆಲೆ ಇರುತ್ತೆ. ಇದು ಒಂದು ಸೈಡ್ ಬಿಸ್ನೆಸ್ಸಿಂದ ಐಡಿಯಾ ನಾನು ನಿಮ್ಗೆ ಕೊಟ್ಟಿನಿ, ನಿಮ್ಗೆ ಯೂಸ್ ಆಗಿತ್ತು ಅಂದ್ಕೊಂಡು. ಇಷ್ಟ ಆಗಿತ್ತಂದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ವಿಡಿಯೋ ಮುಸಾತೀನಿ. ನಮಸ್ಕಾರ.